ನಮಸ್ಕಾರ ಮಾರ್ರೆ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಮೊನ್ನೆ ಗಣೇಶ ಹಬ್ಬ ನಡೆದಿತ್ತು ನಮ್ಮ ನಾದಿನಿ ಮನೆ ಹತ್ರ. ಅದರಲ್ಲಿ ಅವರೊಂದು ಒಳ್ಳೆ ಡ್ರಾಮಾ ಥರ ಒಂದು ಸ್ಕಿಟ್ ಮಾಡಿದರು. ಅದರಲ್ಲಿ ಬರೀ ಹಾಡು ಮಾತ್ರ ಇತ್ತು, ಆದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಈ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ನೋಡಿ ಹಾರೈಸಿ ಅಂತ ಹೇಳ್ತಾ, ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಹಾಗಾದರೆ ಈ ವಿಡಿಯೋ ನೋಡ್ಕೊಂಬಂದ್ಬಿಡೋಣವಾ?
ನಿಮಗೆ ತೋರಿಸುತ್ತಿದ್ದೇವೆ ಒಂದು ರಂಗಿನ ಯಾತ್ರೆ. ನಮ್ಮ ಸ್ಟ್ರಿಕ್ಟ್ ಪ್ರಿನ್ಸಿಪಾಲರು, English miss, P T sir ಹಾಗೂ ದೇವಿಗಳಿಂದ ಶುರುವಾಗಿ ಜೋಶಿನ ಫೆಸ್ಟ್, ಎಲೆಕ್ಷನ್ಸ್, ಸ್ನೇಹ, ಪ್ರೀತಿ ಮತ್ತು ಎಕ್ಸಾಮ್ಗಳ ಸಂಘರ್ಷದವರೆಗೆ, ಕೊನೆಗೆ ಎಂದಿನ ಹಾಗೆ ನಾವು ನಮ್ಮ ವಿಘ್ನೇಶ್ವರರನ್ನು ಸದಾ ಯಶಸ್ಸಿಗೆ ಪ್ರಾರ್ಥಿಸುತ್ತೇವೆ. ನೀವು ಕೂಡ ಕಾಲೇಜ್ ಲೈಫ್ ಅನ್ನು ನೋಡಿ, ಅನುಭವಿಸಿ, ಎಂಜಾಯ್ ಮಾಡಿ.
ನೋಡಮ್ಮ ಹುಡುಗಿ, ಕೇಳಮ್ಮ ಸರಿಯಾಗಿ, ನೀನಿಲ್ಲಿ ಸೇರೋದು ಓದುವ ಸಲುವಾಗಿ. ಹುಡುಗರಿರೋ ಕಾಲೇಜು, ನೀನಿನ್ನು ಟೀನೇಜು, ಹುಷಾರಾಗಿರಬೇಕು, ಚೆನ್ನಾಗಿ ಓದ್ಬೇಕು. ನಾನ್ ತುಂಬಾ ಕಟ್ನಿಟ್ಟು, ತಲಕಿಟ್ರೆ ಕಿಕ್ಕೌಟು. ನೆಲ ನೋಡ್ಕೋತ ಬರಬೇಕು, ನೆಲ ನೋಡ್ಕೋತ ಹೋಗ್ಬೇಕು. Understand?
Yes, sir.
College ಗೇಟಲ್ಲಿ ಫೇಲ್ ಆಗಿ ಬಂದವರ ಕಾಪಾಡೋ ಚೊಂಬೇಶ್ವರ. ಮಾರ್ಕ್ಸ್ ಕಾರ್ಡಿನಲ್ಲಿ ಸೊನ್ನೆ ರೌಂಡಾಗಿ ಕಾಣುವುದು, ಏನ್ ಮಾಡ್ಲಿ ಮಾಡ್ಲಿ ಚೊಂಬೇಶ್ವರ. ಒಳಗೊಬ್ಬ ಒಬ್ಬ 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 ಪರಮಾತ್ಮ, ಉಸಿರಾಡು ಆಡು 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 ಅಂತಾನೆ. ನಮ್ಮಪ್ಪ ಅಪ್ಪ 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 ಪುಣ್ಯಾತ್ಮ, ಪಾಸಾಗು ಆಗು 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 ಅಂತಾನೆ. ಫೇಲ್ ಆಗದವರಂತೆ ಚೊಂಬೇಶ್ವರ, ಪಾಸಾಗಿ ಏನ್ ಮಾಡ್ಲಿ ಒಂದೇ ಸಲ.
ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆ ಒಂದು ವಿಶೇಷ ಸಿಹಿ ಸುದ್ದಿ. ಈ ವರ್ಷದ ನಮ್ಮ ಕಾಲೇಜ್ ಫೆಸ್ಟ್ ಅನ್ನು ಇದೇ ದಿನ ನಾವು ಆಯೋಜಿಸಲಿದ್ದೇವೆ. ಇದರಲ್ಲಿ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಅವರ ಜೊತೆಗೆ ನೀವು ಕೂಡ ಭಾಗವಹಿಸಿ, ಅವರ ಜೊತೆಗೆ ಪ್ರೋತ್ಸಾಹಿಸಿ, ಅವರನ್ನು ಆಹ್ವಾನಿಸಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
One, two, three, four, get on the dance floor. One, two, three, four, get on the dance floor.
ಹೇ ಹೇ, ನಮ್ಮ ಲೆಕ್ಚರರ್ಸ್ ಕೈನಲ್ಲಿ ಹಾಡು ಆಡ್ಸೋಣ. ಬನ್ನಿ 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 ಸರ್ ಸರ್ ಸರ್, ಬನ್ನಿ ಬನ್ನಿ. ಮ್ಯಾಮ್ ಮ್ಯಾಮ್ ಬನ್ನಿ ಮ್ಯಾಮ್, ನೀವು ಬನ್ನಿ, ಹಾಡಿ ಹಾಡಾಡಿ.
ತುಂಡೈಕ್ಳ ಸವಸ ಮೂರೊತ್ತು ಉಪವಾಸ, ಒಬ್ಬ ಟೀಕೆ ವೆಂಕಟೇಶ, ಒಬ್ಬ ಕ್ವಾಟ್ಲೆ ಸತೀಶ. ಹೆಂಗ ಮೊನ್ನೆ ತಾನೇ ಪಿ ಯು ಸಿ ಮುಗ್ಸವ್ರೆ, ಊರ್ಹಾಡು ಮಾಡೋದಕ್ಕೆ ರಿಸರ್ಚ್ ನಡ್ಸೋರೆ. ಹೆಂಗೆ ಹಾಡಿದರು ಬಾಯಿ ನೋಯ್ತವೆ, ಇನ್ನು ಕೇಳಿದರೆ ಕಿವಿ ಹೋಯ್ತವೆ. ಹೆಂಗೆ ಹಾಡಿದರು ಬಾಯಿ ನೋಯ್ತವೆ, ಇನ್ನು ಕೇಳಿದರೆ ಕಿವಿ ಹೋಯ್ತವೆ. ಆನ ಸುಳ್ಳು ತಿಂದ್ರು ತಲೆ ನೋಯ್ತವೆ, ಚಿಂತೆಲಿ ಊಟ ಬಿಟ್ರೆ ಗ್ಯಾಸು ಆಯ್ತವೆ. ಉರುಳೆ ಸಹವಾಸ ಮೂರೊತ್ತು ಉಪವಾಸ, ದೊಡ್ಡೋರ್ ಕೊಡೋದಿಲ್ಲ ಪರ್ಮಿಷನ್, ಕಾಂಪೌಂಡ್ ಹಾರುತ್ತಿದೆ ಜನರೇಷನ್ ಜನರೇಷನ್.
தமிழ் தெரியாதா? ஹிந்தில
One second.
मैं तो हवा हूँ, हाथ न आऊं, मर्जी से अपनी उड़ती ही जाऊं। हाँ, खुद की करूं मैं क्या तारीफें, रात ने चुराया मेरा काजल, मुझसे नैना मिला के मौसम होने लगे बादल, सबसे होके बेफिक्र नाचूं मैं आज छम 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 छम।
Falling in love ಅಂತಾರೆ, ರೈಸಿಂಗ್ ಇನ್ ಲವ್ ಅಂತಾರ. ಪ್ರೀತಿಲ್ ಬಿದ್ದೋರು ಸಿಗ್ತಾರೆ, ಎದ್ದು ನಿಂತೋರು ಸಿಗ್ತಾರ. ಅವಳಿಗೆ ಚೆಲ್ಲಾಟ, ನಮಗಿಲ್ಲಿ ದೊಂಬರಾಟ. ಸಿಂಗಲ್ ಗುಲಾಬಿಗೆ ಒಂದ್ ಸಾವಿರ ಬಟರ್ಫ್ಲೈ. ಇಂತಕ ತಾಕ ದಿನ ಇಂತಕ ತಾ. तेरे सारे रंग ओढ़ के ढंग ओढ़ के तेरा हुआ मैं सबको छोड़ के ओ, इश्क करना नाप तोल के राज खोल के आया हूँ मैं सबको बोल के ओ, मैं तो चलिया तेरी ओर तेरा चलिया मैं जोर तेरा होया मैं
ನಮ್ ಇಂಗ್ಲಿಷ್ ಮಿಸ್ಗೂ ಪಿ ಟಿ ಸರ್ಗೂ ಲವ್ ಆಗೋಯ್ತೆ, ಲವ್ ಆಗೋಯ್ತೆ.
ಪ್ರಿಯ ವಿದ್ಯಾರ್ಥಿಗಳೇ, ಈ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸ್ಟೂಡೆಂಟ್ ಬಾಡಿ ಎಲೆಕ್ಷನ್ ಅನ್ನು, ಅಂದರೆ ಚುನಾವಣೆಯನ್ನು ಆಯೋಜಿಸಲಾಗಿದೆ. ತಮ್ಮ ತಮ್ಮ ಇಷ್ಟವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಇಷ್ಟವಾದ ಪಾರ್ಟಿಗೆ ತಮ್ಮ ಮತ ನೀಡಿ.
ಏನ್ರು ಪಾರ್ಟಿ ಸಿಂಬಲ್ ಬೆಂಚ್ ಹಾಕೊಂಡಿದ್ದೀರಾ?
ಬೆಂಚ್ ಅಲ್ಲ,
ಲಾಸ್ಟ್ ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಾವಳಿ ಯಾರನ್ನೇನ್ ಕೇಳದು. ಕುರ್ಚಿ ಹಾಕಿರೋ ಸ್ಟೇಜು ಸಂತಿಗೆ ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ.
ಮಗ, ಪಾರ್ಟಿ ಸಿಂಬಲ್ ನೋಡು, ಲಾಸ್ಟ್ ಬೆಂಚ್ ಅಂತ.
ಅವ್ರ ಮೆಕ್ಯಾನಿಕಲ್ ಬುದ್ಧಿ ಸರಿ ಇಲ್ಲ. ನಾವು ಕಂಪ್ಯೂಟರ್ ಸೈನ್ಸ್ ಕಾರ್ಪೆಟ್ ಲೆವೆಲ್ ಯೋಚನೆ ಮಾಡ್ಬೇಕು. ಮಗ, ಆಪಲ್ ಹೇಗಿರುತ್ತೋ ಕಾಪಿ ಹಿಡ್ಕೊಂಡ್ಬಿಡ್ತಾರ. ಮಗ, ಪೈನಾಪಲ್ ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಪೈನಾಪಲ್ ಸಿಂಬಲ್ ಅವ್ರದ್ದಲ್ವಾ? ನೀವ್ ಯಾಕೆ ಜ್ಯೂಸ್ ಅನ್ಸ್ತಿದ್ದೀರಾ?
ಪೈನಾಪಲ್ ಅವ್ರದ್ದೇ, ನಿಂತಿರೋದು ನಾವು.
ಏನು, ಎಲೆಕ್ಷನ್ ಇಂದ ವಿಡ್ರಾ ಮಾಡ್ಕೊ ಅಂತ ಹೇಳಕ್ ಬಂದ್ಯಾ? I like competition.
ಪ್ರಿನ್ಸಿ ಬಂದರು, ಪ್ರಿನ್ಸಿ ಬಂದರು, ಪ್ರಿನ್ಸಿ ಬಂದರು.
Silence. ಒಂದ್ ನಿಮಿಷ, ಒಂದ್ ನಿಮಿಷ,
ಪ್ರಿನ್ಸಿ.
ಪ್ಲೀಸ್ ಸೈಲೆನ್ಸ್. ಕಾಲೇಜ್ ಎಲೆಕ್ಷನ್ಸ್ ಅಲ್ಲಿ ಈ ಸಾರಿ ಲಾಸ್ಟ್ ಬೆಂಚ್ ಪಾರ್ಟಿ ಗೆದ್ದಿದೆ.
ಸಾಕು ಸಾಕು, ನಿಲ್ಲಿಸ್ರಮ್ಮ. ನಿಮ್ಗೆ ಇನ್ನೊಂದು ವಿಶೇಷ ಸಿಹಿ ಸುದ್ದಿ ಇದೆ. ಏನ್ ಗೊತ್ತಾ? ಎಕ್ಸಾಮ್ಸ್ ಬರಲಿದೆ, ಅದ್ರ ಕಡೆ ಗಮನ ಕೊಡಿ.
ಗೊತ್ತಾ ಏನ್ ಗೊತ್ತಾ, ನಮ್ಮಮ್ಮ ಹೇಳ್ತಾ ಇದ್ರು, ಬುಕ್ ಒಳಗಡೆ ನವಿಲ್ಗರಿ ಇಟ್ರೆ ನಾವು ಓದಿರೋದೆಲ್ಲ ನೆನ್ಪಿರುತ್ತಂತೆ.
ಓ ಹಂಗ, ನಮ್ಮಮ್ಮ ಹೇಳ್ತಿದ್ರು ಬಾದಾಮ್ ಬಾದಾಮ್ ತಿಂತಿದ್ರೆ ಜ್ಞಾಪಕ ಶಕ್ತಿ ಚೆನ್ನಾಗಿರುತ್ತಂತೆ.
ಆದ್ರೆ ನಮ್ಮ ಅಜ್ಜಿ ಏನ್ ಹೇಳ್ತಿದ್ರು ಗೊತ್ತಾ, ಪುಸ್ತಕನ ತಗೊಂಡು ದಿಂಕೆಡೆ ಇಟ್ಕೊಂಡು ಮಲ್ಕೊಂಡ್ರೆ ವಿದ್ಯೆ ತಲೆಗತ್ತುತ್ತಂತೆ.
ಏ ಸುಮ್ನಿರ್ರಿ, ಇದಕ್ಕಿಂತ ನಮ್ ಪಕ್ಕದ ಮನೆ ಸಂಧ್ಯಾ ಆಂಟಿ ಏನಂದ್ರು ಗೊತ್ತಾ, ವಿದ್ಯಾ ಗಣಪತಿಗೆ ಚೆನ್ನಾಗ್ ಬೇಡ್ಕೊಂಡ್ರೆ ಅದೇ ತಕ್ಕಂಗೆ ಹಾರ್ಡ್ ವರ್ಕ್ ಮಾಡಿದ್ರೆ ನಾವ್ ಎಲ್ಲಾ ಎಕ್ಸಾಮ್ಸ್ ಅಲ್ಲಿ ಚೆನ್ನಾಗ್ ಮಾರ್ಕ್ಸ್ ಬರುತ್ತಂತೆ.
प्रेशर कुकर जैसे सर की बजाए ना सीटी तब तक मार रट्टा मार, ओ पटक पटक के सर गिरा दे नॉलेज की दीवार। रट्टा मार रट्टा मार, चढ़ जाए जो बुखार कॉपी से तू उतार, खिस खिस के भेजा कर ले दे धार यार। रट्टा मार।
ಒಂದೊಂದ್ಲ ಒಂದು, ಎರಡೆರಡ್ಲ ಎರಡು, ಮೂರ್ ಮೂರ್ಲ ಮೂರು, ಬೈ ಹಾರ್ಟು ಮಾಡು. Oh my Godzilla, what a calculation! Highest marks ಕೊಟ್ಟವನ loose, ಅರ್ಧಕ್ಕೆ ಕೋರ್ಸು ಬಿಟ್ಟವನ ಪಾಸು. ಓದ್ಕೊಂಡು ಓದ್ಕೊಂಡು ಓದ್ಕೊಂಡಿರೋ ಡೌಟ್ ಇದ್ರೆ ಹುಡುಗಿರ್ನ ಕೇಳು ಗುರು. ಇಲ್ಲಿಂದ ಹೋಗ್ತಾರ ಯಾರಾದರೂ ಕಾಲೇಜು ಟೆಂಪಲ್ಲು, ಇಲ್ಲೇ ಇರು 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 ಇರು. ಎಕ್ಸಾಮ್ ಹಾಲಿನಲ್ಲಿ ನನ್ನ ಪರಮಾತ್ಮ ಮಾರ್ನಿಂಗ್ ಶೋಗೆ ಹೋಗು ಕಂದ ಅಂತಾನೆ. ಕ್ಲಾಸ್ ಅಲ್ಲಿ ನಾನು ಒಬ್ನೇ ಒಳ್ಳೆ ಪುಣ್ಯಾತ್ಮ. ಆನ್ಸರ್ ಶೀಟಿನಲ್ಲಿ ಬರದ ಕ್ವಶನ್ನೇ ಸಬ್ಜೆಕ್ಟೇ ಸರಿ ಇಲ್ಲ ಚೊಂಬೇಶ್ವರ, ಸಿಲೆಬಸ್ಸು ಇರಬಾರ್ದ ಸಿನಿಮಾ ತರ.
ಎಕ್ಸಾಮ್ ಬರೆಯೋದೇನೋ ಬರ್ತ್ವಿ, ಈಗ ರಿಸಲ್ಟ್ಸು.
ಹಾಡೊಂದು ಭಗವಂತ ಹಾಕಿರುವ ಟೋಪಿ, ಇಲ್ಲಿಂದ ಪಾಸಾಗಿ ಹೋದವನೇ ಪಾಪಿ. ದನ ಕಾಯುತ್ತಿದ್ದ ಹರಿಕೃಷ್ಣ ಪರಮಾತ್ಮ ಕುರುಕ್ಷೇತ್ರದಲ್ಲಿ ಡ್ರೈವರ್ ಆಗಿ ಇರ್ಲಿಲ್ವೇ?
ಅನಿಸಿದ್ದು ಮಾಡುವವನು ಮಾತ್ರ ಪುಣ್ಯಾತ್ಮ. ಮಾಡೋದು ಏನು ಅಂತ ನಮಗೆ ಗೊತ್ತಿಲ್ವೇ? ಸಿಸ್ಟಮೇ ಸರಿ ಇಲ್ಲ ಚುಂಬೇಶ್ವರ. ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ಲ ಒಂದೇ ಸಲ.
ವಿದ್ಯಾರ್ಥಿಗಳೇ, ಈಗ ಒಂದು ವಿಶೇಷ ಸೂಚನೆ. ನಿಮ್ಮ ನಿಮ್ಮ ಪರೀಕ್ಷೆಯ ಫಲಿತಾಂಶ ಅಂದರೆ ಎಕ್ಸಾಮ್ ರಿಸಲ್ಟ್ಸ್ ಅನ್ನು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಲಾಗಿದೆ. ಎಲ್ಲರೂ ತಮ್ಮ ತಮ್ಮ ರಿಸಲ್ಟ್ ಅನ್ನು ನೋಟಿಸ್ ಬೋರ್ಡ್ ಇಂದ ಓದಿ ತಿಳ್ಕೋಬಹುದು. All the best, wish you all the best.
Results ಬಂದಿದೆ, ಬನ್ನಿ ಬನ್ನಿ ಬನ್ನಿ. ನೋಡು ಅವಳ ಹೆಸರು ನೋಡು, ಅವಳ ಹೆಸರು, ಅವಳು ಪಾಸ್ ಆದ್ಲ, ನೀನ್ ಪಾಸ್ ಆದ, ಎಲ್ಲಿ ನೀನ್ ಪಾಸ್ ಆದ, ನೀನ್ ಪಾಸ್ ಆದ, ಏ ಎರಡು ಪಾಸ್.
ಕಾಲೇಜು ಶಾಶ್ವತ.